ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಐದನೇ ದಿನ ಇವತ್ತು ಒಂಬತ್ತು ಮತ್ತು ಹತ್ತನೇ ಶ್ಲೋಕವನ್ನು ನೋಡೋಣ. ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ದುರ್ಯೋಧನ ಇಲ್ಲಿ ತನ್ನ ಕಡೆ ಇರ್ತಕ್ಕಂಥ ವೀರರನ್ನ ಕಡೆಗಣಿಸಿ ಮಾತಾಡ್ತಿದ್ದಾನೆ. ವೀರರು ಅಂತಲೂ ಸಂಬೋಧನೆ ಮಾಡ್ತಿದ್ದಾನೆ, ಜೊತೆಗೆ ಕಡೆಗಣಿಸಿ ಕೂಡ ಮಾತಾಡ್ತಿದ್ದಾನೆ. ಭೀಷ್ಮಾಚಾರ್ಯರು ನಿಜವಾಗಿ ನೋಡಿದ್ರೆ ಎಂಥ ವೀರರು. ಆ ಸಮಯದಲ್ಲಿ ಭೀಷ್ಮಾಚಾರ್ಯರು ಯುದ್ಧಕ್ಕೆ ಹೋಗ್ತಾರೆ ಅಂದರೆ ಪ್ರಪಂಚದ ಎಲ್ಲ ಮೂಲೆಗಳಿಂದ ಶರಣಾಗತಿ ನೋಟಿಸ್ನ ಕಳಿಸ್ತಿದ್ರಂತೆ. ಅಯ್ಯೋ, ನಾ ಭೀಷ್ಮಾಚಾರ್ಯರು ಯುದ್ಧಕ್ಕೆ ಬರ್ತಾರೆ ಅಂದರೆ ನಾವು ನಮಗೆ ಸೋಲು ಅಥವಾ ಸಾವು ಕಟ್ಟಿಟ್ಟ ಬುತ್ತಿ, ನಮಗೆ ಅದು ಬೇಡ ಅಂತ ಹೇಳಿ ಅವರಿಗೆ ಅವ್ರು ಬರೋಕ್ಕೆ ಮುಂಚೆನೇ ಶರಣಾಗತಿ ನೋಟಿಸ್ನ ಕಳಿಸ್ತಿದ್ರಂತೆ. ಅಂಥ ಮಹಾವೀರರು ಭೀಷ್ಮಾಚಾರ್ಯರು ಅನೇಕ ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ಈ ಪರಶುರಾಮ ದೇವರ ಹತ್ರ, ಬೃಹಸ್ಪತಾಚಾರ್ಯರ ಹತ್ರ ಅವರು ಪಾಠವನ್ನು ಕಲ್ತಂಥವರು. ಅಂಥವರ ಬಗ್ಗೆ ಅವನು ಕಡೆಗಣಿಸಿ ಮಾತಾಡ್ತಿದ್ದಾನೆ. ಅಶ್ವತ್ಥಾಮಾಚಾರ್ಯರು ಸ್ವತಃ ದ್ರೋಣಾಚಾರ್ಯರ ಮಗ, ಅರ್ಜುನನಷ್ಟೇ ಪರ ಪರಾಕ್ರಮ ಅಶ್ವತ್ಥಾಮಾಚಾರ್ಯರಿಗಿದೆ. ಇವರನ್ನೆಲ್ಲ ಅವನು ಎಷ್ಟು ನಿಕೃಷ್ಟವಾಗಿ ಹೇಳ್ತಾ ಇದ್ದಾನೆ ಅಂದರೆ ಅವನು ಅವನ ಪ್ರ ಪ್ರಲಾಪನೆ ತೋರಿಸ್ತಾ ಇದೆ ಇದರಲ್ಲಿ. ಇನ್ನೂ ಮುಂದುವರೆದು ಹೇಳ್ತಾನೆ, ಪಾಂಡವರ ಆಚಾರ್ಯರೇ, ದ್ರೋಣರೇ, ನಾನೊಂದು ಮಾತು ಹೇಳ್ತೀನಿ. ನಮ್ಮ ಕಡೆ ಅನೇಕ ಶೂರರಿದ್ದಾರೆ, ಅನೇಕ ಶಸ್ತ್ರವಿದ್ಯೆಗಳನ್ನು ಶಸ್ತ್ರಗಳನ್ನು ಪ್ರಯೋಗಿಸಬಲ್ಲಂತಹ ವೀರರು ಅವರೆಲ್ಲ. ಆದರೆ ಅವರೆಲ್ಲ ತಮ್ಮ ಪ್ರಾಣವನ್ನು ಕೊಡೋಕ್ಕೆ ಬಂದಿದ್ದಾರೆ ಅಷ್ಟೇ. ನನ್ನ ಪಾಲಿಗೆ ಯಾರೂ ಇಲ್ಲ. ಕಾರಣ ಅವರ ದೇಹ ಇಲ್ಲಿದೆ, ಆದರೆ ಮನಸ್ಸೆಲ್ಲ ಪಾಂಡವರ ಹತ್ರ ಇದೆ, ಕೃಷ್ಣನ ಹತ್ತಿರ ಇದೆ ಅಂತ ಈ ರೀತಿಯಾಗಿ ಕುಹಕವಾಗಿ ಹೇಳ್ತಾನೆ. ಇನ್ಫ್ಯಾಕ್ಟ್ ದುರ್ಯೋಧನನಿಗೂ ಗೊತ್ತು, ಕೃಷ್ಣ ಇದ್ದಲ್ಲಿ ಜಯ, ಕೃಷ್ಣನಿಗೆ ಜಯ ಸಿಗತ್ತೆ ಅಂತ ದುರ್ಯೋಧನಿಗೆ ಚೆನ್ನಾಗಿ ಗೊತ್ತು. ಆದರೂ ಅವನು ಮಹಾಕಲಿ. ಅವನು ಕಲಿ ಆವೇಶ ಇರ್ತಕ್ಕಂಥವರೇ ಕಡೆಯ ತನಕ ಹೋರಾಡ್ತಾರೆ, ತಮ್ಮದೇ ಗೆಲ್ಲಬೇಕಂತ ಹೇಳಿ. ಇನ್ನು ಅವನು ಸಾಕ್ಷಾತ್ ಕಲಿ, ಅವನ್ನ ಕೇಳಬೇಕಾ? ಅವನು ಅವನು ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಾನು ಹೋರಾಡ್ತೀನಿ, ನಾನು ಗೆಲ್ತೀನಿ ಅನ್ನೋ ಒಂದು ಕುಹಕ ಬುದ್ಧಿಯಿಂದ ಅವನು ಅದನ್ನು ತೋರಿಸ್ತಿದ್ದಾನೆ. ಈಗ ನಮ್ಮ ನಮಗೂ ತಗೊಳ್ಳೋಣ, ನಮ್ಮ ರಾಜಕಾರಣದಲ್ಲೂ ಮೋದಿಯವರು ಬಂದರೆ ರಾಮರಾಜ್ಯ ಆಗತ್ತೆ, ರಾಮದೇವರ ದೇವಸ್ಥಾನ ಕಟ್ತಾರೆ ಅಂತ ಎಲ್ರಿಗೂ ಗೊತ್ತು. ಆದರೂ ಏನಾದರೂ ಒಂದು ಕುಹಕವನ್ನು ಮಾಡ್ತಾನೆ ಇರ್ತಾರೆ. ಹಾಗೆ ದುರ್ಯೋಧನನು ಕೂಡ ಈ ರೀತಿ ಕುಹಕವನ್ನು ಮಾಡ್ತಾನೆ ಇದ್ದಾನೆ.
ಆದರೆ ಅವನಿಗೂ ಬರೀ ಭೀಷ್ಮ ದ್ರೋಣಾದಿಗಳಿಗಲ್ಲ, ಧೃತರಾಷ್ಟ್ರನಿಗೂ ಗೊತ್ತು, ದುರ್ಯೋಧನನಿಗೂ ಗೊತ್ತು, ಕೃಷ್ಣ ಎಲ್ಲಿರ್ತಾನೆ ಅಲ್ಲಿ ಜಯ ಅನ್ನೋದು ಅದು ಅದಕ್ಕೆ ಸಂಶಯವೇ ಇಲ್ಲ. ಆದರೆ ಆ ಕುಹಕವನ್ನು, ಪ್ರಲಾಪನೆಯನ್ನು ತೋರಿಸ್ತಾ ಇರ್ತಕ್ಕಂಥ ವಿಧಿ ಇದೆಯಲ್ಲ, ಅಲ್ಲಿ ನಾವು ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬಹುದು, ಕುಹಕ ಮನಸ್ಥಿತಿಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು. ಇನ್ನೂ ಹೇಳ್ತಾನೆ, ಅಪರ್ಯಾಪ್ತಂ ತತ್ ಅಸ್ಮಾಕಂ ಬಲಂ ಭೀಷ್ಮ ಅಭಿರಕ್ಷಿತಂ. ಅಂದರೆ ಭೀಮನ ಕಣ್ಗಾವಲಿನಲ್ಲಿ ಅವರ ಸೈನ್ಯ ಎಷ್ಟು ಚೆನ್ನಾಗಿ ಸಿದ್ಧಗೊಂಡಿದೆ, ಆದರೆ ಭೀಷ್ಮಾಚಾರ್ಯರ ಕಣ್ಗಾವಲಿನಲ್ಲಿ ಅಂಥ ಸೈನ್ಯ ಸಜ್ಜುಗೊಂಡಿಲ್ಲ ಅಂತ ಹೇಳಿ ಅದು ಬೇರೆ ಹೇಳ್ತಾನೆ. ಹಾಗೆ ನೋಡಿದ್ರೆ ಭೀಮ ಅಲ್ಲಿ ಸೇನಾಧಿಪತಿ ಸ್ಥಾನವನ್ನು ಒಪ್ಕೊಂಡೇ ಇಲ್ಲ, ಧೃಷ್ಟದ್ಯುಮ್ನ ಅದನ್ನೆಲ್ಲ ಮಾಡಿರೋದು. ಆದರೆ ಭೀಮನ್ ಕಂಡ್ರೆ ದುರ್ಯೋಧನನಿಗೆ ಭಯ, ಹಾಗಾಗಿ ಭೀಮನ ಕಣ್ಗಾವಿನಲ್ಲಿ ಕಣ್ಗಾವಲು ಅಂತ ಹೇಳಿ ಸಂಬೋಧನೆ ಮಾಡ್ತಾನೆ. ಭೀಷ್ಮಾಚಾರ್ಯರು ಆ ದಿನದ ಸೇನಾಧಿಪತಿಯಾಗಿದ್ದಾರೆ, ಆದರೆ ಭೀಮ ಪಾಂಡವರ ಸೇನಾಧಿಪತಿ ಅಲ್ಲ. ಎಷ್ಟು ದ್ವೇಷ ಇದರಲ್ಲಿ ತೋರಿಸ್ತಾ ಇದೆ. ಹೇಳ್ತಾನೆ, ಭೀಮಾಭಿರಕ್ಷಿತಂ, ಭೀಮನ ಕಣ್ಗಾವಲಿನಲ್ಲಿ ಅವರ ಸೈನ್ಯ ಯಾವ ರೀತಿ ಸಜ್ಜುಗೊಂಡಿದೆ ನೋಡಿ, ನಮ್ಮ ಭೀಷ್ಮಾಚಾರ್ಯರ ಕಣ್ಗಾವಲಿನಲ್ಲಿ ನಮ್ಮ ಸೈನ್ಯ ಸಜ್ಜುಗೊಂಡಿಲ್ಲ, ಸಾಲದು ಅಂತ ಹೇಳಿ ಅದನ್ನು ಎತ್ತಿ ತೋರಿಸ್ತಿದ್ದಾನೆ. ಇವನು ಸೇನೆಯ ಮುಂಚೂಣಿಯಲ್ಲಿ ನಿಂತಿದ್ದಾನೆ, ಪಾಂಡವರ ಸೈನ್ಯ ತುಂಬ ದೂರದಲ್ಲಿದೆ, ಅವನಿಗೆ ಹೇಗೆ ಕಾಣುತ್ತೆ ಅದು? ಅವನಿಗೆ ಅದು ಕಾಣ್ತಾ ಇಲ್ಲ, ಆದರೂ ಅವನು ಅದನ್ನು ನೋಡ್ತಾನೆ. ಆ ರೀತಿಯಾಗಿ ಸಂಬೋಧನೆ ಮಾಡಿ ಇವರನ್ನು ಕುಹಕದಲ್ಲಿ ಮಾತಾಡ್ತಿದ್ದಾನೆ, ವ್ಯಂಗ್ಯವಾಗಿ ಮಾತಾಡ್ತಿದ್ದಾನೆ. ಅಂದರೆ ಅದನ್ನು ಚುಚ್ಚಿ ಚುಚ್ಚಿ ಹೇಳ್ತಿದ್ದಾನೆ, ಪಾಂಡವರ ಸೇನೆ ಆಗಲೇ ಬಂದ್ಬಿಟ್ಟಿದೆ, ನಮ್ಮ ಹತ್ರ ಬರ್ತಾ ಇದೆ, ಯುದ್ಧಕ್ಕೆ ಬರ್ತಿದೆ, ನಮ್ಮ ಸೇನೆ ಸಜ್ಜಾಗಿಲ್ಲ ಅಂತ ಹೇಳಿ. ಅದನ್ನು ಹೇಳೋ ರೀತಿಯಲ್ಲಿ ಹೇಳಬೇಕು ಮತ್ತು ಅದು ಆಗಿದೆ ಅದನ್ನು ನೋಡಬೇಕು, ನೋಡಿ ಸತ್ಯವನ್ನು ಮಾತಾಡಬೇಕು. ಅಲ್ಲೂ ಕೂಡ ಅವನು ಸತ್ಯವನ್ನು ಮಾತಾಡ್ತಿಲ್ಲ. ಪಾಂಡವರ ಸೇನೆ ಬಂದ್ಬಿಟ್ಟಿದೆ, ನಮ್ಮದು ಆಗಿಲ್ಲ ಅಂದರೆ ಅದು ಸುಳ್ಳು. ಅವ್ರದ್ದು ಎಲ್ಲೋ ಇದೆ, ಇವ್ರದ್ದು ಎಲ್ಲೋ ಇದೆ, ಇನ್ನೂ ಸಜ್ಜಾಗಿದೆ ಸೈನ್ಯಕ್ಕೆ ಯುದ್ಧಕ್ಕೆ. ಯುದ್ಧಕ್ಕೆ ಸಜ್ಜಾಗಕ್ಕೆ ಮುಂಚೆನೇ ಇವನು ಎಲ್ಲ ಸರಿ ಇದ್ದರೂ ಕೂಡ ಈ ರೀತಿಯಾಗಿ ಅಸತ್ಯವನ್ನು ಮಾತಾಡ್ತಿದ್ದಾನೆ. ಇದು ಅವನ ಕೆಟ್ಟ ವೈಚಾರಿಕವನ್ನು ತೋರಿಸ್ತಕ್ಕಂಥ ಒಂದು ಸೂಕ್ಷ್ಮ ಸಂದರ್ಶನ.